ಆ್ಯಂಡ್ ನಮಸ್ಕಾರ ಎಲ್ರಿಗೂ, ಹ್ಯಾಂಗೆ ಅದೀರಲ್ಲ ನೀವೆಲ್ಲರೂ? ಆರಾಮದೀರ ಅಂತ ಭಾವಿಸಾತೀನಿ. ಬರ್ರಿ, ಇವತ್ತಿನ ವಿಡಿಯೋನ ಚಲೋ ಮಾಡೋಣ. ಭಾಳ ಜನ ಫೋನ್ ಮಾಡಿ ಕೇಳಾಕತ್ತು ಬಿಟ್ಟಿರಿ. ಯಾಕಂದ್ರೆ ಎಲ್ಲಾದ್ರಾಗೂ ಎಲ್ಲರಿಗೂ ಫೋನಲ್ಲಿ ಉತ್ತರ ಕೊಡೋದು ಆಗೋವಲ್ದು, ಎಲ್ಲರೂ ಕಾಲ್ ರಿಸೀವ್ ಮಾಡೋಕೆ ಆಗೋವಲ್ದು. ಯಾಕಂತಂದ್ರೆ ಒಬ್ರಿಗೆ ಮಾತಾಡಬೇಕು, ಅದರಲ್ಲಿ ಪೂರ್ತಿ ವಿಷಯ ಹೇಳಬೇಕು ಅಂತಂದ್ರೆ ಮಿನಿಮಮ್ ಏನಿಲ್ಲ ಅಂದರೂ ಒಂದು 20 ನಿಮಿಷ ಟೈಮ್ ಬೇಕಾಗುತ್ತೆ. ಒಬ್ರಿಗಿಂತ ಈ 20 ನಿಮಿಷ ಟೈಮ್ ಕೊಟ್ಟರೆ ನನ್ನ ಕೆಲಸಗಳೆಲ್ಲ ನಿಂತೋಗ್ಬಿಡ್ತಾವಲ್ರಿ. ಹಾಗಾಗಿ ಒಂದು ವಿಡಿಯೋ ಮಾಡಿ ತಿಳಿಸ್ಬಿಟ್ರಾಯಿತು ಅಂತ ವಿಡಿಯೋ ಮಾಡತ್ತೀನಿ. ದಯವಿಟ್ಟು ವಿಡಿಯೋ ಎಲ್ಲ ಸ್ಕಿಪ್ ಮಾಡಿದೆ ಎಂಡ್ವರೆಗೆ ನೋಡಿರಿ. ನಿಮಗೆ ಇವು ಒಬ್ರಿಗೆಲ್ಲ ಒಬ್ಬರಿಗೆ ಯೂಸ್ ಆಗುತ್ತೆ ನನ್ನ ವಿಡಿಯೋಯಿಂದ ಅಂತ ಭಾವಿಸ್ತೀನಿ. ಸೊ ಅದಕ್ಕೋಸ್ಕರ ಒಂದು 5 ನಿಮಿಷದ ವಿಡಿಯೋ ಆಗಿರುತ್ತೆ, ಫುಲ್ ಎಂಡ್ವರೆಗೆ ವಿಡಿಯೋ ನೋಡಿರಿ. ನೀವು ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದಕ್ಕೆ ದಯವಿಟ್ಟು ಒಂದು ನಾಲ್ಕು ಕಾಸು ಸಂಪಾದನೆ ಮಾಡಿ ಹೆಣ್ಮಕ್ಳು ಅಂತ, ಬೇಕಿದ್ದರೆ ಐಡಿಯಾ ಬೇಕಿದ್ದರೆ ನನ್ನನ್ನು ಕೇಳಿ, ಕಾಲ್ ಇಂದ ಮೆಸೇಜ್ ಮಾಡಿ, ಇಲ್ಲಾಂದರೆ ವಿಡಿಯೋ ಮುಖಾಂತರ ಆದರೂ ನಾನು ತಿಳಿಸ್ತೀನಿ ಅಂತ ಒಂದು ವಿಡಿಯೋ ಮಾಡಿದ್ದೆ ನಾನು. ಆ ವಿಡಿಯೋಕ್ಕೆ ಬಂದಿರೋಂಥ ಕಮೆಂಟ್ಸ್ ಆಗಿರ್ಬೋದು, ಆ ವಿಡಿಯೋ ನೋಡಿ ಎಷ್ಟೋ ಜನ ನನಗೆ ಕಾಲ್ ಮಾಡಿದರು, ಹೇಳಿ ಮೇಡಮ್ ಯಾವ ರೀತಿ ನಾವು ಕೂಡ ಸಂಪಾದನೆ ಮಾಡಬೇಕು, ನಮ್ಮ ಮಕ್ಕಳಿದ್ದಾವು ಹೊರಗಡೆ ಹೋಗೋಕ್ಕಾಗಂಗಿಲ್ಲ, ಮನ್ಯಾಗ ಕುಂತು ಏನು ಮಾಡೋಕೆ ಸಾಧ್ಯ ನಾವು, ನಾನು ಒಂದು ಅಗರಬತ್ತಿ ಮಿಷನ್ ತೊಗೋಬೇಕು ಅಂದ್ಕೊಂಡಿದ್ದೀನಿ, ನಿಮ್ಮ ಅನಿಸಿಕೆಗಳನ್ನು ಹೇಳಿರಿ, ನಾನು ಸೀರೆ ವ್ಯಾಪಾರ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ನಿಮ್ಮ ಅನಿಸಿಕೆಗಳನ್ನ ಹೇಳಿ, ಎಷ್ಟು ಇನ್ವೆಸ್ಟ್ ಮಾಡಬೇಕು, ನಾ ಎಲ್ಲೋಗಿ ಅರ್ಬಿ ತೊಗೋಬೇಕು, ಎಲ್ಲೋಗಿ ಸೀರೆ ತೆಗಬೇಕು, ಯಾವ ತೊಗೊಂಡ್ರೆ ಏನಾಗುತ್ತೆ, ಆಗತ್ತಾ ವ್ಯಾಪಾರ, ಅದು ಇದು ಅಂತ ನೂರಷ್ಟು ಕ್ವಶನ್ ಮತ್ತು ಅಷ್ಟು ಕಾಲ್ ಬಂದಿತ್ತು. ಅದಕ್ಕೆ ಒಬ್ರಿಗಿಂತ ಒಂದು ಏನಾದರೂ ಮಾತಾಡ್ಬೇಕಂದ್ರೆ ಒಂದು ಟೈಮ್ ಕೊಟ್ಟು ಮಾತಾಡಬೇಕಾಗುತ್ತೆ. ಅದಕ್ಕೆಲ್ಲ ಡೀಟೇಲ್ಸ್ ಎಲ್ಲ ಹೇಳಬೇಕು ಅಂತಂದ್ರೆ ಏನಿಲ್ಲ ಅಂದರೂ ಒಂದು 20 ನಿಮಿಷ ಆದರೂ ಫ್ರೀಯಾಗಿ ಟೈಮ್ ಒಬ್ರಿಗೆ ಕೊಡಬೇಕು ಅಂತಂದ್ರೆ ಅಷ್ಟು ಎಲ್ಲರಿಗೂ ಕಾಲಲ್ಲಿ ಮಾತಾಡೋಕ್ಕಾಗ ಅಂದರೆ ಒಬ್ಬರಿಂದ ಒಂದು 20 ನಿಮಿಷ ಟೈಮ್ ಹೋತಂದ್ರೆ ನನ್ನ ಕೆಲಸಗಳೆಲ್ಲ ನಿಂತೋಗ್ಬಿಡ್ತವೆ. ಹಾಗಾಗಿ ಸೊ ಇಡೋ ಮುಖಾಂತರ ನಾ ಎಲ್ಲ ಹೇಳಿಬಿಟ್ರೆ ಆಯ್ತು ಅಂತ ವಿಡಿಯೋ ಮಾಡಾಕತ್ತೀನಿ. ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ನಾ ಭಾವಿಸಾತೀನಿ. ವಿಡಿಯೋ ಎಂಡ್ವರೆಗೆ ನೋಡಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಪ್ಲೀಸ್ ಒಂದು ಪುಡದಾಗಿ ಲೈಕ್ ಕೊಡಿ. ಆ ಲೈಕ್ ಮಾಡೋದ್ರಿಂದ ಒಂದು ಇನ್ನೊಬ್ಬರಿಗೆ ಒಂದು ನಾಲ್ಕು ಜನಕ್ಕೆ ಮುಂದೆ ಹೋಗೋಕ್ಕೆ ಅನುಕೂಲ ಆಗುತ್ತೆ ಅಷ್ಟೇಗೋಸ್ಕರ. ನಿಮ್ಮ ಲೈಕಿಂದ ನನಗೇನು ಲಾಭಗಳೇನಿಲ್ಲ, ಮುಂದೆ ಇನ್ನೊಂದು ನಾಲ್ಕು ಜನಕ್ಕೆ ಹೋಗಿ ತಲುಪುತ್ತೆ ವಿಡಿಯೋ ಅಷ್ಟು ಅನ್ನೋ ಕಾರಣಕ್ಕಷ್ಟ. ಇಷ್ಟ ಆದರೆ ಮಾತ್ರ ಲೈಕ್ ಕೊಡಿ. ಬರೀ ನನಗನ್ನಿಸಿದ್ದ ನಾನು ಹೇಳ್ತೀನಂತ. ಒಂದಿಷ್ಟು ನಮ್ಮ ಹತ್ರ ದುಡ್ಡು ಐತಿ ಅಂತಂದರೆ ಅದನ್ನು ಒಳ್ಳೆ ನಮ್ಮ ಜೀವನ ಪೂರ್ತಿ ಅದು ನಮಗೆ ದುಡಿಬೇಕು. ಆ ದುಡ್ಡನ್ನು ಒಂದು ಅಟ್ಲೀಸ್ಟ್ ನಮ್ಮ ಕಡೆ ಒಂದು ಮಿನಿಮಮ್ 50,000 ಇಷ್ಟುವರೆಗೂ ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿ ಒಂದು 50,000 ರೂಪಾಯಿ ನಾನು ಕೂಡಿಟ್ಟಿದ್ದೀನಿ. ಆ ಕೂಡಿಟ್ಟಿರೋವಂಥ ದುಡ್ಡಲ್ಲಿ ನಾನು ಏನೋ ಒಂದು ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅದು ಜೀವನ ಪೂರ್ತಿ ನಮ್ಗೆ ಆಗಿರಬೇಕು. ನಾನು ಕೂಡ ಸ್ಟಾರ್ಟಿಂಗಲ್ಲಿ ನಾನು ಹೇಳೀನಿ, ನಾನು ಸ್ಟಾರ್ಟಿಂಗಲ್ಲಿ ಎಷ್ಟು ಇನ್ವೆಸ್ಟ್ ಮಾಡಿ ನಾನು ಬಟ್ಟೆ ವ್ಯಾಪಾರನ ಶುರು ಮಾಡಿದ್ದೆ ಅಂತೇಳಿ. ಅದು ಬೇಕಾದರೆ ಹಿಂದೆ ವಿಡಿಯೋ ಐತಿ, ಹೋಗಿ ಕೆಟ್ಟ ಚೆಕ್ ಮಾಡಿರಿ, ನನ್ನ ಚಾನಲ್ನ ಸಿಗುತ್ತೆ ನಿಮಗಷ್ಟು ನಾನು ಇನ್ವೆಸ್ಟ್ ಮಾಡಿದ್ದೆ ಸ್ಟಾರ್ಟಿಂಗಲ್ಲಿ ಅಂತೇಳಿ. ಇನ್ನು ಇವತ್ತು ಬಟ್ಟೆ ಬಗ್ಗೆ ನಾನು ಮಾತಾಡೋಕ್ಕೆ ಬಂದಿಲ್ಲ. ಇನ್ನು ಇನ್ನೇನು ಮದುವೆ ಇನ್ನು ಕಾಲೇಜ್ ಹುಡುಗಿಯರ್ಗೆ ಅಂದ್ಕೊಳ್ಳಿ ಆಯಿತಾ.
ಇನ್ನೇನು ಯಾರಿಗೂ ಹಿಂಗೆ ಹೊರಗೆ ಹೋಗಿ ದುಡಿಯಾಕ, ಇನ್ನು ಕೂಲಿ ಕೆಲಸ ಮಾಡ್ತೀನಿ, ಆ ಕೆಲಸ ಮಾಡ್ತೀನಿ ಅನ್ನೋದು ಓದಿದವ್ರಂಕರು ಸಾಧ್ಯನೇ ಇಲ್ಲ ಈ ಕೆಲಸ ಮಾಡೋಕೆ. ಇನ್ನು ಹುಡುಗಿಯರಿಗೆ ಇನ್ನೂ ಇಷ್ಟೆಲ್ಲ ನಾನು ಕಲ್ತಿದ್ದೀನಿ, ಇನ್ನು ನನಗೆ ಗೌರ್ಮೆಂಟ್ ಜಾಬ್ ಸಿಗ್ತಿಲ್ಲ, ನಾನು ಕಲ್ತಂಥ ಕೆಲಸಕ್ಕೆ ಸರಿಯಾಗಿ ನನ್ನ ಕೆಲಸನ ಸಿಗಾಕತ್ತಿಲ್ಲ, ಅಂದರೆ ನಾನು ಓದಿರೋವಂಥ ವಿದ್ಯಾಕ್ಕೆ ನನ್ಗೆ ತಕ್ಕಂಗೆ ಸರಿಯಾಗಿ ಕೆಲಸ ಸಿಗಾಕತ್ತಿಲ್ಲ ಅಂತೇಳಿ ಎಷ್ಟೋ ಜನ ಅನ್ಕೋತಾರೆ. ಎಷ್ಟೋ ಅಂತ ಕೆಲಸ ಸಿಗುತ್ತಾ ಹೇಳ್ರಿ? ಇವಾಗೆಲ್ಲ ನಿಂತಿರೋದು ಲಂಚದ ಮೇಲೆ ನಿಂತುಬಿಟ್ಟೈತಿ. ಇನ್ನೊಬ್ರ ಕೈಲಿ ಒಳಗೆ ಹೋಗಿ ನಾಲ್ಕು ಕಾಸು ಸಂಪಾದನೆ ಮಾಡೋಕ್ಕಿಂತ ನಮ್ಮ ಕೆಲಸದಲ್ಲೇ ನಾವು ಸಂಪಾದನೆ ಮಾಡಿದ್ವಿ ಅಂದರೆ ಓನರ್ ಕೂಡ ನಾವೇ ಆಗಿರ್ತೀವಿ. ಇನ್ನು ಕಷ್ಟ ನಷ್ಟ ಎಲ್ಲ ನಮ್ಗೆ ಗೊತ್ತಿರುತ್ತೆ, ಏರು ಇಳು ಕೂಡ ನಮಗೂ ಅನುಭವನೂ ಆಗುತ್ತೆ. ಅದಕ್ಕೋಸ್ಕರ ಹೇಳಕತ್ತೀನಿ, ಯಾರ ಕೈಯಾಗೂ ಯಾಕೆ ಕೆಲಸ ಮಾಡ್ತೀರಿ? ನಿಮ್ದು ಅಂತ ಒಂದು ಸಣ್ಣದಾಗಿ, ಅದು ಸಣ್ಣದೇ ಇರಲಿ ದೊಡ್ಡದೇ ಇರಲಿ, ಅದಕ್ಕೆ ಓನರ್ ನಾವಾಗಿರ್ತೀವಿ, ಹೌದಲ್ರಿ? ಹಾಗಾಗಿ ಇನ್ನು ಕಾಲೇಜ್ ಹುಡುಗಿಯರಿಗೆ ಏನಪ್ಪ ಮಾಡ್ಬೋದು, ಇನ್ನು ಮುಂದೆ ಅನುಕೂಲ ಆಗ್ತೈತಿ ನಿಮಗೆ ಮಾಡಿದ್ರೆ. ಈಗ ನಿಮ್ಗೆ ಗೊತ್ತಿರ್ತಿ ಬ್ಯೂಟಿಷಿಯನ್ ಅಂತೇಳಿ ಗೊತ್ತಿರ್ತಲ್ಲ, ಅಕಾಡೆಮಿ, ಬ್ಯೂಟಿಷಿಯನ್ ಅಕಾಡೆಮಿ ಅದೆಲ್ಲ ನಿಮ್ಗೆ ಗೊತ್ತೇ ಇರ್ತೈತಿ. ಆ ಕೋರ್ಸ್ ಯಾಕೆ ನೀವು ಕಲಿಬಾರ್ದು? ಮುಂದೆ ಈ ಕಾಲೇಜ್ ಹುಡುಗಿಯರಿಗೆ, ನಮ್ಮಂಥವ್ರಿಗೆ ಇನ್ನೂ ಕಲಿತೀನಿ ಅಂದರೆ ಕಲಿಬೋದು. ನನಗೆ ಮೇಕಪ್ಪಲ್ಲಿ ಇಂಟ್ರೆಸ್ಟ್ ಇಲ್ಲ, ನನಗೆ ಮೇಕಪ್ಪು ಮಾಡ್ಕೊಳಲ್ಲ. ನನಗೊಂದು ಮೂರು ಪಟ್ಟಿ ಬತ್ತಿ ಒಂಚೂರು ಕುಂಕುಮ ಇದ್ದರೆ ನನಗೆ ಮೇಕಪ್ ಮುಗ್ದೋಗತ್ತೆ. ನನಗೆ ಮೇಕಪ್ಪಲ್ಲಿ ಇಂಟ್ರೆಸ್ಟ್ ಇಲ್ಲ. ಇಂಟ್ರೆಸ್ಟ್ ಇದ್ದವರು ಕೂಡ ಸರಿನಾ? ಇನ್ನು ಸುತ್ತಮುತ್ತ ಇನ್ನೇನಾರ ಇಲ್ಲೇನಾರು ಬದಾಮಿ ಆಗಿರ್ಬೋದು, ಬಾಗಲಕೋಟೆ ಆಗಿರಬೇಕು, ಗುಳೇಗುಡ್ಡ ಆಗಿರ್ಬೋದು, ಇನ್ನು ಈ ಕಡೆ ಪರ್ವತ ಆಗಿರ್ಬೋದು, ಸಿರೂರು ಆಗಿರ್ಬೋದು, ಇಲ್ಲಿ ಸುತ್ತಮುತ್ತ ಬದಾಮಿ ಸುತ್ತಮುತ್ತ ಬಾಗಲಕೋಟೆ ಸುತ್ತಮುತ್ತ ಇರುವಂಥ ಹುಡುಗಿಯರು ಏನಾದರೂ ನಿಮ್ಗೆ ಅಕಾಡೆಮಿಯಲ್ಲಿ ಬೆಸ್ಟ್ ಆಗಿರೋ ಮೇಕಪ್ ಕಲಿಬೇಕು, ಕೋರ್ಸ್ ಕಲಿಬೇಕು ಅನ್ನೋದಾಗಿತ್ತಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಕಾಲ್ ಮಾಡಿರಿ. ನಾನು ಬೆಸ್ಟ್ ಆಗಿರೋವಂಥದ್ದು ಒಂದು ಬದಾಮಿಯಲ್ಲಿ ಒಂದು ಇದೈತೆ, ಅಕಾಡೆಮಿ ಐತೆ, ಆಯಿತಾ? ಅಲ್ಲಿ ಹೋಗಿ ನಾನೇ ಸೇರಿಸ್ತೀನಿ. ಇನ್ನೇನಾರು ಇನ್ ಕೇಸ್ ಇಲ್ಲಿ ಏನೂ ಇಲ್ಲ, ನೀವು ಸುತ್ತಮುತ್ತ ಇಲ್ಲ, ಬೆಂಗಳೂರಲ್ಲಿ ನೋಡತ್ತೀರಿ, ಸುಮಾರು ಕಡೆ ನನ್ನ ವ್ಯೂವರ್ಸ್ ಅದಾರ, ವಿಡಿಯೋಸ್ ನೋಡಿ ಕಮೆಂಟ್ ಮಾಡ್ತಿರ್ತಾರೆ. ಅಂಥವರಿಗೆ ಇನ್ನು ನಿಮ್ಮ ಸುತ್ತಮುತ್ತ ಸಿಟಿಯಲ್ಲಿ ಬೆಸ್ಟ್ ಅಕಾಡೆಮಿ ಏನಾದರೂ ಇತ್ತಂದ್ರೆ ಹೋಗಿ ಕಲ್ಕೋರಿ. ಈಗ ನಮ್ಗೆ ಇನ್ವೆಸ್ಟ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬೋದು. ಒಂದು ಏನಿಲ್ಲ ಅಂದರೂ ಒಂದು 45,000ದಿಂದ 47,000 ಬೇಕಾಗುತ್ತೆ 40 ಡೇಸಿಗೆ. ಅದು ಕೋರ್ಸ್ ಇರುತ್ತೆ, ಅದರಲ್ಲೆಲ್ಲ ಇನ್ಕ್ಲೂಡ್ ಆಗಿರುತ್ತಲ್ವ. ಮೇಕಪ್ ಆಗಿರ್ಬೋದು, ಸಾರಿ ಡ್ರೇಪಿಂಗ್ ಆಗಿರ್ಬೋದು, ಹೇರ್ ಸ್ಟೈಲ್ ಆಗಿರ್ಬೋದು, ವಾಟರ್ ಪ್ರೂಫ್ ಮೇಕಪ್ ಆಗಿರ್ಬೋದು, ಸೊ ಮೆಹಂದಿ ಆಗಿರ್ಬೋದು, ಐಲೈನರ್ ಆಗಿರ್ಬೋದು, ಐಬ್ರೋಸ್ ಆಗಿರ್ಬೋದು, ಎಲ್ಲವನ್ನೂ ಹೇಳ್ಕೊಡ್ತಾರೆ ಅವರು 40 ಡೇಸಲ್ಲಿ. 45,000ದಿಂದ 47,000 ಫೀಸ್ ಆಗುತ್ತೆ. ಅದು ಫೀಸು ದೊಡ್ಡ ಅಮೌಂಟ್ ಅಂತ ಅನ್ನಿಸ್ಬೋದು. ಇವಾಗ ನಿಮ್ಗೆ ಒಂದು ಎಕ್ಸಾಂಪಲ್ ತೊಗೊಳ್ರಿ. ಈಗ ಅವಾಗ ಇದ್ದಂಗೆ ಕಾಲಿಗೆ ಇಲ್ರಿ. ಮೇಕಪ್ಪಿಗೆ ಸುರಿಯೋಷ್ಟು ದುಡ್ಡು ಇನ್ನು ಯಾವುದಕ್ಕೂ ಸುರಿಯಂಗಿಲ್ಲ ನೋಡಿರಿ. ಇನ್ನು ಒಂದು ಮದುವೆ ಆಗಾಕತ್ತೈತಂದ್ರೆ 3 ಟೈಮ್ಸ್ ಆದರೂ ಮೇಕಪ್ ಮಾಡೇ ಮಾಡಿರ್ತಾರೆ. ಆದರೆ ನಮ್ಮ ಮದುವೆ ಒಳಗೆ ಹಂಗಿಲ್ಲ ರೀ. ಅದೇ ಹೇಳಿದ್ನಲ್ಲ, ಒಂದು 3 ಬಟ್ಟೆ ಇವತ್ತಿದ್ರೆ ನಮ್ಮದು ಒಂದು ಬಿಂದಿ ಇಟ್ಕೊಂಡ್ರೆ ಮೇಕಪ್ ಮುಗಿದೋಗಿತ್ತು ಅಂತೇಳಿ. ಆದರೆ ಈಗ ಹಂಗಲ್ಲ ನೋಡಿರಿ, 3 ಟೈಮ್ಸ್ ಮೇಕಪ್ ಆದರೂ ಮಾಡಿರ್ತಾರೆ. ಹಳದಿ ಶಾಸ್ತ್ರ ಅಂತ, ಆ ಶಾಸ್ತ್ರ ಈ ಶಾಸ್ತ್ರಕ್ಕಂತ 3 ಟೈಮ್ ಮಾಡಿಸೇ ಮಾಡಿಸ್ತಾರೆ ಮದುವೆ ಹುಡುಗಿಗೆ. ನೀವು ಇಲ್ಲಿ ಏನೋ ಫೀಸನ್ನು ಕೊಟ್ಟು 45,000 ಕಟ್ಟಿ ನೀವೇನೋ ಕಲ್ತಿರ್ತೀರಿ ನೋಡು, ಒಂದು ದೀಡ್ ತಿಂಗಳು ಇನ್ವೆಸ್ಟ್ ಮಾಡಿದ್ರಿ ಅಂದ್ರೆ, ನಿಮ್ಮ ಟೈಮನ್ನು ನಿಮ್ಮ ದುಡ್ಡನ್ನು ಇನ್ವೆಸ್ಟ್ ಮಾಡಿದ್ರಿ ಅಂದ್ರೆ ಲೈಫ್ ಟೈಮಾಗಿ ನಿಮ್ಗೆ ಕಲ್ತಂಥ ವಿದ್ಯೆನ ಎಲ್ಲಿ ವೇಸ್ಟ್ ಆಗಂಗಿಲ್ಲ, ಆಯಿತಾ. ಇನ್ನು ಲೈಫಲ್ಲಿ ಫುಲ್ಲು ನಿಮ್ಮ ಲೈಫ್ ಲಾಂಗ್ ಇರುತ್ತೆ ಅದು ವಿದ್ಯೆ. ಸೊ ನೀವು 4 ಕಾಸು ಅಂತಂದ್ರೆ 3 ಮೇಕಪ್ ಏನಾದರೂ ಮಾಡಿದ್ರಿ ಅಂದರೆ, ಮೂರು ಮದುವೆಗೆ ಮೇಕಪ್ ಏನಾದರೂ ನೀವು ಮಾಡಿದ್ರಿ ಅಂದರೆ ನೀವಿಲ್ಲಿ ಅಮೌಂಟ್ ಇನ್ವೆಸ್ಟ್ ಮಾಡಿರೋದು ಬಂದುಬಿಡುತ್ತೆ ಆಟೋಮೆಟಿಕ್ಕಾಗಿ. ಎಷ್ಟಕ್ಕಂದ್ರೆ ಅಷ್ಟು ಕಾಸ್ಟ್ಲಿಯಾಗಿರೋ ಮೇಕಪ್ ಪ್ರಾಡಕ್ಟನ್ನು ಯೂಸ್ ಮಾಡೋದ್ರಿಂದ. ಮತ್ತು ಅವರು ನಿಮಗೆ ಒಂದು ನಮಗೆ ಈ ಚಿಕ್ಕ ಮಕ್ಕಳಿಗೆ ಹೆಂಗೆ ಕಲಿಸ್ತಾರೋ ಹಂಗೆ ಹಚ್ಚಾರ. ಅಲ್ಲಿ ಮೇಕಪ್ ಏನೋ ನಾಲೆಜ್ ಇರೋಂಗಿಲ್ಲ, ಅವ್ರು ಸ್ಟಾರ್ಟಲ್ಲಿ ಕಲಿಸ್ಬೇಕಂದ್ರೆ ಅವ್ರಿಗೂ ಕೂಡ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಅಷ್ಟು ಫೀಸ್ ಇರುತ್ತೆ ಅದಕ್ಕೆ. ಯಾಕಂದ್ರೆ ಅದರಿಂದ ಅಷ್ಟು ಪರಿಶ್ರಮ ಇರುತ್ತೆ ಅನ್ನೋ ಕಾರಣಕ್ಕೆ ಅಷ್ಟು ಫೀಸ್ ತೊಗೊಂಡಿರ್ತಾರೆ. ಸೊ ಅಷ್ಟು ಫೀಸ್ ಕೊಟ್ಟರು ಕೂಡ ನಮಗೆ ಉಪಯೋಗ ಖಂಡಿತವಾಗ್ಲೂ ಆಗುತ್ತೆ. ನಿಮಗೆ ಒಂದು ಮೇಕಪ್ಪಿಂದ ಏನಿಲ್ಲ ಅಂದರೂ ಒಂದು ಸತಿ ನೀವು ಮೇಕಪ್ ಮಾಡ್ತೀನಿ ಅಂದರೆ 8,000ರಿಂದ 10,000ವರೆಗೂ ಮೇಕಪ್ಪಲ್ಲಿ ಒಂದು ಮೇಕಪ್ಪಿಗೆ ಇರುತ್ತೆ. ಅದೇ ಥರ ಒಂದು ಮದುವೆ ಸೀಸನಲ್ಲಿ ನೀವು ಎಷ್ಟು ಮೇಕಪ್ ಮಾಡಿರ್ಬೋದು, 4 ತಿಂಗಳು ಮದುವೆ ಸೀಸನ್ ಇರುತ್ತೆ ಒಂದು ವರ್ಷದಲ್ಲಿ, ಅಂಥದ್ರಲ್ಲಿ ಲಕ್ಷ ಲಕ್ಷ ದುಡಿಬೋದು, ಆಯಿತಾ, ಮಾಡ್ಬೋದು. ನನಗೆ ಅನಿಸಿದ್ದಿದು, ನೀವು ಕಲಿತೀನಿ ಅಂತಂದರೆ ನಿಮ್ಮ ಸುತ್ತಮುತ್ತ ಹೋಗಿ ಬೆಸ್ಟ್ ಅಕಾಡೆಮಿನ ಹುಡುಕಿ ಮೇಕಪ್ ಕೋರ್ಸ್ ಕಲಿಯೋದು ಬೆಸ್ಟು. ಇನ್ನು ಕಾಲೇಜ್ ಮುಗಿಸಿ ಇನ್ನು ಕಾಲೇಜಿಗೆ ನಾವು ಹೋಗಾಕತ್ತೀವಿ, ಕಾಲೇಜಿಗೆ ಹೋಗ್ತಾ ಇದನ್ನು ಕಲಿತೀವಿ ಅನ್ನೋರು ಕಲೀರಿ ಅಂತ ನನಗನ್ಸುತ್ತೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಭಾಳ ಯೂಸ್ ಆಗುತ್ತೆ ಇದು, ಆಯಿತಾ. ಮೇಕಪ್ ಕಲಿಯೋದ್ರಿಂದ ಭಾಳ ಯೂಸ್ ಆಗುತ್ತೆ. ಈಗ ಹೆಣ್ಮಕ್ಳದ್ದು ಭಾಳ ಅಂದ್ರೆ ಭಾಳ ಇದೈತಿ, ಡಿಮ್ಯಾಂಡ್ ಐತಿ ಮೇಕಪ್ ಮಾಡೋದ್ರಿಂದ. ಸೊ ಸ್ಯಾರಿ ಡ್ರೇಪಿಂಗ್ ಮಾಡೋಕ್ಕೇ ಮಿನಿಮಮ್ ಏನಿಲ್ಲ ಅಂದ್ರೆ 500, 200, 300 ಎಲ್ಲ ಚಾರ್ಜ್ ಮಾಡ್ತಾರೆ ಬರೀ ಸ್ಯಾರಿ ಡ್ರೇಪಿಂಗ್ ಮಾಡಿಕೊಡೋಕ್ಕೆ, ಆಯಿತಾ. ಯೋಚನೆ ಮಾಡಿರಿ, ಹಾಂ ಕಲಿಯೋದಂದರೆ ಕಲೀರಿ. ಇಲ್ಲ ಏನಾರ ಸುತ್ತಮುತ್ತ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಬೆಸ್ಟ್ ಅಕಾಡೆಮಿನ ನಾನು ನೋಡ್ಕೊಂಡು ಬಂದಿದ್ದೀನಿ, ಆಯಿತಾ. ಅದಕ್ಕೋಸ್ಕರ ನಿಮ್ಗೆ ನಾನು ಹೇಳಕತ್ತೀನಿ. ಸೊ ಇನ್ನು ನಿಮ್ಮನ್ನು ನಂಬಿ ನಾವು ಹೋಗ್ಕೇಟ ಅಲ್ಲಿ ಸೇರ್ತೀವಿ ಅಂತಂದರೆ ನನಗೆ ಕಾಲ್ ಮಾಡಿ, ನಾನೇ ಹೋಗ್ಕೇಟ ಏನು ಎಂತ ಅಂತ ಎಲ್ಲ ವಿಚಾರಿಸ್ಕೊಂಡು ಸೊ ನಿಮ್ಮ ಜೊತೆ ನಾನೂ ಬಂದು ಇಲ್ಲಿ ಸುತ್ತಮುತ್ತ ಇರೋರಿಗೆ ಮಾತ್ರ, ಆಯಿತಾ. ಇನ್ನು ಬೇರೆ ಕಡೆ ಇನ್ನು ದೂರದಲ್ಲಿ ಇರೋವಂಥ ಜನಕ್ಕೆ ನಿಮ್ಗೆ ಬೆಸ್ಟ್ ಯಾವುದು ಅಂತ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಅದನ್ನು ಕೂಡ ನನಗೆ ಹೇಳ್ರಿ. ನಾನು ಅಲ್ಲಿ ಯಾವುದು ಬೆಸ್ಟ್ ಐತಿ ಇಲ್ಲ ಅಂತ ನಾನು ಸರ್ಚ್ ಮಾಡಿ ನಿಮ್ಗೆ ಸರಿ ಹೋಗ್ರಿ ಅಂತೇಳಿ.
ಇನ್ನೇನಾರು ಇಲ್ಲಿ ಸುತ್ತಮುತ್ತ ಇದ್ದರೆ ಆಲ್ಮೋಸ್ಟ್ ನಾನು ನೋಡಿಟ್ಟಿದ್ದೀನಿ, ಅಲ್ಲೇ ಹೋಗಿ ಸೇರ್ಕೊತೀನಿ. ಕ್ಲಾಸೆಲ್ಲ ಸ್ಟಾರ್ಟಾಗಿ ಈ ತಿಂಗ್ಳದ್ದು ಏನೈತಲ್ಲ, ಈ ತಿಂಗ್ಳದ ಕ್ಲಾಸೆಲ್ಲ ಸ್ಟಾರ್ಟ್ ಆಗೈತಿ. ಇನ್ನು ಬರೋ ತಿಂಗಳೈತಾ, ಇನ್ನು ಬರೋ ತಿಂಗಳು ಏನಾದರೂ ಸೇರ್ಕೊತೀನಿ ಅಂದರೆ ಕಾಲ್ ಮಾಡಿ ಸೀಟನ್ನು ಬುಕ್ ಮಾಡ್ಕೊರಿ. ಲಿಮಿಟೆಡ್ ಆಗಿರುತ್ತೆ ಅಷ್ಟೇ ಸೀಟೆಲ್ಲ, ಆಯಿತಾ? ಸ್ವಲ್ಪ ಜನಕ್ಕೆ ಮಾತ್ರ ಇರುತ್ತವೆ. ಕಲಿತೀನಿ ಅಂತ ಅನ್ನೋ ಇಂಟ್ರೆಸ್ಟ್ ಇದ್ದವರು ಸೊ ಕಾಲ್ ಆ್ಯಂಡ್ ಮೆಸೇಜ್ ಮಾಡಿ. ನಿಮ್ದು ಫೀಸ್ ಬಂದು 45,000ರಿಂದ 47,000 ಆಗುತ್ತೆ 40 ಡೇಸಿಗೆ, ಆಯಿತಾ? ಸೊ ಓಕೆ, ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ, ಯೂಸ್ಫುಲ್ಲೂ ಕೂಡ ಆಗೈತೆ ಅಂತ ಭಾವಿಸ್ತೇನೆ. ಹೇಳಿದ್ನಲ್ಲ, ಯೂಸ್ಫುಲ್ ಆದರೆ ಒಂದು ಲೈಕ್ ಕೊಡಿ, ಆಯಿತಾ? ಇನ್ನು ನೆಕ್ಸ್ಟ್ ನಾನು ಬರುವಂಥ ವಿಡಿಯೋದಲ್ಲಿ ಹೇಳ್ತೀನಿ ಅಂತ, ಹೆಣ್ಮಕ್ಳು ಮನೆಯಲ್ಲೇ ಕುಂತು ಯಾವುದು 1 ರೂಪಾಯಿ ಕೂಡ ಇನ್ವೆಸ್ಟ್ ಮಾಡದೆ ಇನ್ನು ಯಾವ ರೀತಿ ನಾವು ದುಡಿಬೋದು ಅಂತ, 1 ರೂಪಾಯಿ ಕೂಡ ಇನ್ವೆಸ್ಟ್ ಇಲ್ಲದೇ ದುಡಿಬೋದು, ಅದು ಯಾವುದು ಏನು ಎಂತ ಅಂತ ನೀನು ನೆಕ್ಸ್ಟ್ ವಿಡಿಯೋ ಬರ್ತಾ ಒಂದೇ ವಿಡಿಯೋದಲ್ಲಿ ಹೇಳಿಬಿಟ್ರೆ ನಿಮ್ಗೆ ಕನ್ಫ್ಯೂಸ್ ಆಗಿಬಿಡುತ್ತೆ, ಮತ್ತು ವಿಡಿಯೋ ಕೂಡ ಲೆಂತ್ ಆಗ್ಬಿಡುತ್ತೆ ಅನ್ನೋ ಕಾರಣಕ್ಕಷ್ಟೇ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅದೇ ಇರುತ್ತೆ. 1 ರೂಪಾಯಿ ಕೂಡ ಇನ್ವೆಸ್ಟ್ ಮಾಡದೆ ನಮ್ಮಂಥ ಗೃಹಿಣಿಗಳು ಮನೆಯಲ್ಲೇ ಇದ್ದು ಕೂಡ ಹೌಸ್ ವೈಫ್ ಆಗಿರ್ತಾರಲ್ಲ, ಮನೇಲಿ ಇದ್ದು ಹೌಸ್ ವೈಫ್ ಆಗಿ ಮತ್ತು ಮನೆ ಕೆಲಸ ಮಾಡ್ಕೊಂಡು 1 ರೂಪಾಯಿ ಇನ್ವೆಸ್ಟ್ ಮಾಡ್ದೇ ಹೇಗಲ್ಲಪ್ಪ ದುಡಿಯೋದು ಅಂತೇಳಿ, ಹೊಟ್ಟೆ ಜೀವನಕ್ಕೆ ಹೇಗಪ್ಪ ದುಡಿಯೋದು ಅಂತೇಳಿ, ಲಕ್ಷ ಲಕ್ಷ ಬರದೇ ಇದ್ದರೂ ಕೂಡ ನಮ್ಮ ಹೊಟ್ಟೆ ಜೀವನ ಸಾಗ್ಸೋದು ಹೆಂಗೆ ಅಂತೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಅಂತ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ರಿ, ನಾಳಿನ ವಿಡಿಯೋನು ಬರಬೇಕಲ್ಲ ನಿಮ್ಗೆ, ಹಾಗಾಗಿ. ಸೊ ಇನ್ನೊಂದು ಹೇಳಬೇಕಂದ್ರೆ, ಇನ್ನು ಸೆಕೆಂಡ್ ಹ್ಯಾಂಡ್ ಗಾಡಿಗಳು ಯಾರ್ಯಾರಿಗೆಲ್ಲ ಬೇಕು ಅಂತ ನಿಮಗೆ ಅನಿಸುತ್ತಾ, ಸೆಕೆಂಡ್ ಹ್ಯಾಂಡ್ ಗಾಡಿಗಳು ಆಯಿತಾ, ಸೆಕೆಂಡ್ ಹ್ಯಾಂಡ್ ಕಾರು, ಬೈಕ್, ಇನ್ನು ಆಟೋ ಆಗಿರ್ಬೋದು, ಟವರಸ್ ಆಗಿರ್ಬೋದು, ಸೆಕೆಂಡ್ ಹ್ಯಾಂಡ್ ಗಾಡಿಗಳು, ಟ್ಯಾಕ್ಟ್ರಿ ಆಗಿರ್ಬೋದು, ಟ್ಯಾಕ್ಟ್ರಿ ಇಂಜಿನ್ ಆಗಿರ್ಬೋದು, ಟೇಲರ್ ಆಗಿರ್ಬೋದು, ಸೆಕೆಂಡ್ ಹ್ಯಾಂಡ್ ಗಾಡಿಗಳು ಏನಾದರೂ ಬೇಕಾದರೆ ಆ ಕಡೆ ನಂಬರ್ ಕೂಡ ಹಾಕಿರ್ತೀನಿ ಅವ್ರದ್ದು. ಸೊ ಅವರಿಗೆ ಕಾಲ್ ಮಾಡಿ ನಿಮಗೆ ಸೆಕೆಂಡ್ ಹ್ಯಾಂಡ್ ಗಾಡಿಗಳು ಬೇಕಂದರೆ ತೊಗೊಳ್ಳಿ. ಇನ್ನು ಇದ್ರ ಬಗ್ಗೆನೇ ನಾನು ಡೀಟೇಲಾಗಿ ಒಂದು ವಿಡಿಯೋ ಮಾಡಿದ್ದೀನಿ, ಇದರ ಹಿಂದೆ ವಿಡಿಯೋ ಐತೆ, ಅದನ್ನ ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಸಿಗೋಣ ಫ್ರೆಂಡ್ಸ್ ಮುಂದಿನ ನಾಳೆ ವಿಡಿಯೋದಲ್ಲಿ. Thank you.